ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಸ್ನೇಹಿತರೆ, ಇವತ್ತು ಬಂದು ಬುಧವಾರದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಸ್ವಲ್ಪನಾದರೂ ವೀಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊತ ಬನ್ನಿ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬುಧವಾರ, ಟೈಮ್ ಬಂದು 8:30 ಆಗಿದೆ. ಸ್ವಲ್ಪ ವರ್ಕೌಟ್ನ ಮುಗಿಸಿ ಮಾಮೂಲಿ ಕೆಲಸ ಶುರು ಮಾಡ್ಕೋತಾ ಇದ್ದೀನಿ. ಹೂಗಳನ್ನ ಬಿಡಿಸ್ಕೋತಾ ಇದ್ದೀನಿ ಪೂಜೆಗೆ. ಒಂದೊಂದೇ ಹೂಗಳು ಹರಳಿತ್ತು, ಹಾಗಾಗಿ ಎಲ್ಲ ಗಿಡದಲ್ಲೂ ಸ್ವಲ್ಪ ಸಿಕ್ಕಿದ್ರೆ ನನಗೆ ಪೂಜೆಗೆ ಹೂಗಳು ಆಗುತ್ತೆ ಡೈಲಿ. ಇತ್ತೀಚೆಗೆ ಇದೇ ಸಾಕಾಗ್ತಾ ಇದೆ. ಅಂತಂದರೆ ನನಗೆ ನಮ್ಮ ಗಾರ್ಡನಲ್ಲಿ ಬಿಡೋ ಹೂಗಳನ್ನ ದೇವ್ರಿಗೆ ಅರ್ಪ್ಸೋಕ್ಕೆ ತುಂಬ ಇಷ್ಟ. ಯಾಕೆಂದರೆ ತುಂಬ ಕಲರ್ಫುಲ್ ಹೂಗಳು ಸಿಗುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಒಂದೊಂದು ಹೂ ಇಟ್ಟರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಪರವಾಗಿಲ್ಲ, ಹೂಗಳು ಬಿಡ್ತಾ ಇದೆ. ಹಾಂ, ಹೇಳಿದ್ನಲ್ಲ, ಸ್ವಲ್ಪ ಮಳೆ ಬಂದರೆ ಇನ್ನೂ ಹೆಚ್ಚು ಹೆಚ್ಚು ಹೂ ಬಿಡುತ್ತೆ. ನನಗೆ ಈ ಒಂದು ಗಿಡದಲ್ಲೇ ಜಾಸ್ತಿ ಹೂ ಬಿಡೋದು. ದಾಸವಾಳ ಗಿಡಗಳನ್ನ ನಾನು ಜಾಸ್ತಿ ಹಾಕಿದ್ದೀನಿ. ಗುಲಾಬಿ ಗಿಡಗಳು ಅಷ್ಟೊಂದು ನಂಗೆ ಇಷ್ಟ ಆಗೋದಿಲ್ಲ. ಸ್ವಲ್ಪ ಅವು ಮೇಂಟೆನೆನ್ಸ್ ಜಾಸ್ತಿ ಮಾಡಬೇಕು, ರೋಗ ಜಾಸ್ತಿ ಬರುತ್ತೆ. ಹಾಗಾಗಿ ನಾನು ಗುಲಾಬಿ ಗಿಡಗಳನ್ನ ಅಷ್ಟೊಂದು ಹಾಕಿಲ್ಲ. ಈ ದಾಸವಾಳ ಬಂದು ಇಷ್ಟಿಷ್ಟೇ ಹರಳೋದು, ಅದು ತುಂಬ ಇನ್ನೊಂದು ಚೂರು ದೊಡ್ಡದಾಗುತ್ತೆ ಅಷ್ಟೇ ಮಳೆ ಟೈಮಲ್ಲಿ. ಅದು ಬಿಟ್ಟರೆ ಚಿಟ್ಟೆ ಹೂವು ಥರ ಚಿಕ್ಕ ಚಿಕ್ಕದೇ ಹರಳುತ್ತೆ. ಕೆಲವೊಂದು ಗಿಡಗಳನ್ನ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ ನಾನು. ಅದರಲ್ಲೂ ಹೇಳಬೇಕು ಅಂದರೆ ಈ ಕಣಿಗೆಲೆ ಗಿಡ ಇದೆ ನೋಡಿ, ಇದರಲ್ಲಂತೂ ಬೇಜಾನ್ ಹೂ ಬಿಡ್ತಾ ಇದೆ. ಅಂದರೆ ಒಂದು ದಿವಸ ಮುಂಚೆನೇ ಮಗ್ಗನ್ನು ಬಿಡಿಸಿ ಕಟ್ಟಿಟ್ಟರೆ ಚೆನ್ನಾಗಿರುತ್ತೆ. ಬಟ್ ನನಗೆ ಬಿಡಿಸ್ಕೊಳ್ಳೋದಕ್ಕೆ ನಂಗೆ ಅಷ್ಟು ಟೈಮೂ ಇರೋದಿಲ್ಲ, ನೆನಪು ಆಗೋದಿಲ್ಲ. ಹಾಗಾಗಿ ಇನ್ನೊಂದು ಏನು ಅಂದರೆ ಕಣಿಗಿಲೆ ಗಿಡನ ಮುಟ್ಟೋಕ್ಕೇ ನನಗೊಂಥರ ಭಯ. ಯಾಕೆಂದರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಕಣಿಗಿಲೆ ಗಿಡ ಹಾಕಿರೋರಿಗೆ ಅದರಲ್ಲಿ ಇಷ್ಟಿಷ್ಟು ಉದ್ದ ಉದ್ದುದು ಹುಳುಗಳಿರುತ್ತೆ, ಅದು ಭಯ ಆಗ್ತಿರುತ್ತೆ ನಂಗೆ ಮುಟ್ಟೋಕ್ಕೆ. ಹಾಗಾಗಿ ತುದಿನಲ್ಲೇ ಬಿಡಿಸ್ಕೊಂಡು ಬರ್ತಾ ಇರ್ತೀನಿ. ಕೆಲವೊಂದು ಮನೆಯಲ್ಲೇ ರೆಡಿ ಮಾಡಿರುವಂಥ ಔಷಧಿಗಳ್ನ ಸಿಂಪಡಣೆ ಮಾಡಿದ್ದೀನಿ, ಅಷ್ಟೇನು ಹುಳುಗಳು ಕಾಣ್ತಾ ಇಲ್ಲ. ಸ್ಫಟಿಕ ಗಿಡಗಳ ಕೂಡ ಹಾಕಿದ್ದೀನಿ. ಇಲ್ಲಿ ನೋಡಿ, ಬೀಜಗಳು ಬಿದ್ದು ಕರಿಬೇವಿನ ಗಿಡಗಳು ಎಷ್ಟೊಂದು ಹುಟ್ಟಿದೆ ಅಂತ ಅಮ್ಮ ಕೇಳ್ತಾ ಇದ್ರು. ಅಮ್ಮಂಗೆ ಕೂಡ ಸ್ವಲ್ಪ ಮಳೆ ಬಂದಾಗ ಸ್ವಲ್ಪ ಅದನ್ನು ಗೆಪ್ಪೆ ಥರ ಎಬ್ಬು ಬಿಟ್ಟು ಕೊಟ್ಟು ಕಳಿಸ್ಬೇಕು ಅಮ್ಮಂಗೆ. ಹಾಗಾಗಿ 2 ಸೊಸಿ ಬಂದಿದೆ, ಅದನ್ನು ಹಾಗೆ ಬಿಟ್ಟಿದ್ದೀನಿ. ಇದು ಒಂದು ಸುತ್ತಿಂದು ನಂಜು ಬಟ್ಲು ಇದು. ಇದು ಕೂಡ ಯಾಕೆ ಈ ಸೈಡಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆ ಗಿಡಗಳು ಅಂದರೆ, ಮುಂಚೆ ಟೆರೆಸಿಗೆ ಬಿದ್ದಿದ್ದ ನೀರು ಸುಮ್ಮನೆ ವೇಸ್ಟಾಗಿ ಹೋಗ್ತಿತ್ತು. ಅಂದರೆ ಮೋಲ್ಡ್ ಮೇಲೆ ಇಟ್ಟಿರ್ತೀವಲ್ವ ಟ್ಯಾಂಕು, ಅದ್ರ ನೀರು ಸುಮ್ಮನೆ ವೇಸ್ಟಾಗಿ ಮೋರಿಗೆ ಹೊರ್ಟೋಗ್ತಾಯಿತ್ತು. ಇವಾಗ ನಾನು ಏನು ಮಾಡಿದ್ದೀನಿ ಅಂದರೆ, ಬೇಸಿಗೆ ಅಲ್ವಾ, ನೀರು ಸಾಕಾಗೋದಿಲ್ಲ ಅಂತ ಅದನ್ನು ಸ್ವಲ್ಪ ಒಂದು ಸ್ವಲ್ಪ ಪೈಪ್ನ ತರಿಸಿ ಆ ಕನೆಕ್ಷನ್ನ ಈ ಗಿಡಕ್ಕೆ ಹಾಕ್ಬಿಟ್ಟಿದ್ದೀನಿ. ಹಾಗಾಗಿ ಮೋಟ್ರು ತುಂಬಿ ಸ್ವಲ್ಪ ನೀರೆಲ್ಲ ಬಂದರೂ ಕೂಡ ಮೋರಿಗೆ ಹೋಗೋದಿಲ್ಲ, ಸೀದಾ ಇದೇ ಗಿಡಕ್ಕೆ ಬರುತ್ತೆ. ಹಾಗಾಗಿ ನೀರು ಇದಕ್ಕೆ ಜಾಸ್ತಿ ಬರ್ತಾ ಇರುತ್ತೆ. ಡೈಲಿ ಮೋಟ್ರ್ ಆನ್ ಮಾಡ್ತೀವಲ್ವ ಮೇಲೆ ನೀರು ಎತ್ತೋದಕ್ಕೆ, ಅದ್ರ ನೀರು ವೇಸ್ಟೇಜ್ ನೀರೆಲ್ಲ ಇದಕ್ಕೆ ಬರ್ತಾ ಇದೆ. ಹಾಗಾಗಿ ಈ ಗಿಡಗಳು ತುಂಬಾ ಚೆನ್ನಾಗಾಗಿದೆ. ಪಕ್ಕದಲ್ಲೊಂದು ಹೊಂಗೆ ಗಿಡ ಕೂಡ ಇದೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಯಾಕೆಂದರೆ ನಮ್ಮ ಮನೆ ಹಿಂದಿನ ರೋಡಲ್ಲೂ ಕೂಡ ಹೊಂಗೆ ಗಿಡಗಳು ಇದೆ, ತುಂಬ ನೆರಳಿದೆ. ನಮ್ಮನೆ ಮುಂದಿನ ರೋಡಲ್ಲೂ ಕೂಡ ಹೊಂಗೆ ಗಿಡಗಳಿದೆ, ತುಂಬ ನೆರಳಿದೆ. ಆದರೆ ನಮ್ಮನೆ ಲೈನಲ್ಲಿ ಮರ ಗಿಡಗಳಿಲ್ಲ, ಅದೊಂದು ಬೇಜಾರು. ಮನೆ ಮುಂದೆ ಒಂದು ಪಾರ್ಕ್ ಇದೆ, ಬಟ್ ಮಳೆ ಬಂದಿದ್ದರೆ ಅದು ಸೊಂಪಾಗಿ ಗಿಡಗಳು ಬರ್ತಿತ್ತು. ಅಲ್ಲೂ ಹಾಕಿದ್ದಾರೆ ಪಾರ್ಕಲ್ಲಿ ಗಿಡಗಳು. ನೆರಳೇ ಇಲ್ಲ ನಮ್ಮ ಮನೆ ಬಾಗಿಲಲ್ಲಿ. ಅದಕ್ಕೋಸ್ಕರ ಒಂದು ಹೊಂಗೆ ಮರ ಇದೆ. ಕೆಲವೊಂದು ಹೇಳಿ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಫಾರೆಸ್ಟ್ ಅವರು ಬರ್ತಾರೆ ಹಾಕೋದಕ್ಕೆ, ಅವ್ರಿಗೆ ಹೇಳಿದ್ರೆ ಹಾಕ್ಕೊಡ್ತಾರೆ. ಮೇಯ್ನ್ ಕಾರಣ ಯಾಕೆ ಹಾಕಿಲ್ಲ ಅಂತಂದರೆ, ನಮ್ಮನೆ ಈ ಒಂದು ಸೈಡಲ್ಲಿ ಪೈಪ್ಲೈನ್ ಹೋಗಿದೆ, ವಾಟ್ರ್ ಪೈಪು, ಇನ್ನೊಂದು ಸೈಡಲ್ಲಿ ಲೈನ್ ಇದೆ, ಹಾಗಾಗಿ ಹಾಕಿಲ್ಲ ಅಷ್ಟೇ. ಹೇಳ್ಬಿಟ್ಟು ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ಸೈಡಲ್ಲಿ ಕಬ್ಬನ್ನು ಬೆಳೆದಿದ್ದೀನಲ್ವ, ಅದ್ರ ಪಕ್ಕದಲ್ಲಿ ಒಂದು 7 ಸುತ್ತಿನ ನಂಜು ಬಟ್ಲನ್ನ ಹಾಕಿದ್ದೀನಿ. ಅದರಲ್ಲಿ ಇವಾಗ ಸ್ವಲ್ಪ ಏನು ಮುನ್ಸಿಪಲ್ ನೀರು ಜಾಸ್ತಿ ಬರ್ತಾ ಇದೆ, ಹಾಗಾಗಿ ನೀರು ಸಮೃದ್ಧವಾಗಿ ಬಿಡೋದ್ರಿಂದ ಅಲ್ಲೂ ಕೂಡ ಹೂಗಳು ಸಿಗ್ತಾ ಇದೆ. ಇವಾಗ ಕಬ್ಬು ಇದು ಎಲ್ಲ ಏನೇ ನೀರು ಬಿಟ್ಟರು ಕೂಡ ಮಳೆ ಬಂದಾಗ ಆಗೋದಿಲ್ಲ. ಅಲ್ಲೊಂದು ಡಸ್ಟ್ಬಿನ್ ಕೂಡ ನಾವೇನೇ ಇಟ್ಕೊಂಡಿದ್ದೀವಿ. ಇವಾಗ ಮುನ್ಸಿಪಲ್ ಅವ್ರಿಗೆ ಹೇಳಿದ್ದೀವಿ, ಬಂದು ಎತ್ಕೊಂಡು ಹೋಗ್ತಾರೆ. ನಮ್ಮನೆಯವರಂತೂ ನೋಡಿ ಸೆಕೆಗೆ ಶರ್ಟ್ ಹಾಕೋದನ್ನೇ ಬಿಟ್ಬಿಟ್ಟಿದ್ದಾರೆ. ಇವಾಗ ಒಂದು ಸೈಟ್ ತೋರಿಸ್ದೆ ಅಲ್ವಾ, ಅದು ನಮ್ಮ ಸೈಟು. ನಾವು ಈ ವರ್ಷ ಖರೀದಿ ಮಾಡಿರುವಂಥ ಸೈಟು. ನಾನು ಸುಮಾರು ಸಲ ಹೇಳಿದ್ದೀನಿ. ಅದರಲ್ಲಿ ಏನೋ ಒಂದು ಸ್ಟಾರ್ಟ್ ಮಾಡಬೇಕು ಅನ್ನೋದಿದೆ, ನೋಡೋಣ. ಸ್ಟಾರ್ಟ್ ಮಾಡಿದಾಗ ನಿಮಗೆ ಅಲ್ಲಿ ಏನು ಪ್ಲ್ಯಾನ್ ಇದೆ ಏನು ಅಂತ ನಾನು ನಿಮಗೆ ತಿಳಿಸ್ತೀನಿ. ಬನ್ನಿ, ಇವಾಗ ಹೂಗಳೆಲ್ಲ ಬಿಡಿಸ್ಕೊಂಡಿದ್ದಾಯಿತು, ಮುಂದಿನ ಕೆಲಸನ ನೋಡೋಣ. ಇವಾಗ ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ. ಇವತ್ತು ರೋಹಿತ್ MTR puliyogare ಮಾಡಿರಿ ಮಮ್ಮಿ ಅಂತ ಹೇಳಿದ್ದ, ಹಾಗಾಗಿ ಮಾಡಿದ್ದೀನಿ. ಇದರ ಒಂದು ರೆಸಿಪಿನ ನನ್ನ ಒಂದು ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಾಗುತ್ತೆ, ತುಂಬಾ ಚೆನ್ನಾಗಿತ್ತು ಪುಳಿಯೋಗರೆ ಅಂತಲೇ ಹೇಳ್ಬೋದು. ನನ್ನ ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ, ಸರ್ಚ್ ಮಾಡಿ ಸಿಗುತ್ತೆ. ಬೇಕಿದ್ದರೆ ಇಂಟ್ರೆಸ್ಟ್ ಇದ್ದರೆ ನೀವು ನೋಡ್ಬೋದು ಸ್ನೇಹಿತರೆ. ಇವಾಗ ಪುಳಿಯೋಗರೆ ಸ್ವಲ್ಪ ಎಷ್ಟು ಬೇಕಷ್ಟು ಗೊಜ್ಜನ್ನ ಎತ್ತಿಟ್ಕೊಂಡು ಒಂದು ಬಾಕ್ಸ್ಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಸುಜಿತ್ಗೆ ಪುಳಿಯೋಗರೆ ಮತ್ತು ಚಿತ್ರಾನ್ನ ಅಂದರೆ ತುಂಬ ಇಷ್ಟ, ಹಾಗಾಗಿ ಸ್ವಲ್ಪ ಗೊಜ್ಜನ್ನ ಜಾಸ್ತಿನೇ ಮಾಡಿ ಇಟ್ಕೋತೀನಿ. ಪುಳಿಯೋಗರೆ ಚಿತ್ರಾನ್ನ ಇಲ್ಲ ಅಂದರೆ ಅವನು ಊಟ ತಿಂಡಿನೇ ತಿನ್ನೋದಿಲ್ಲ. ಹಾಗಾಗಿ ಇವಾಗ ಸೈಡಲ್ಲಿ ಸ್ವಲ್ಪ ಗೊಜ್ಜೆಲ್ಲ ಎತ್ತಿಟ್ಕೊಂಡು ಇದು ಮಿಕ್ಸ್ ಮಾಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಪುಳಿಯೋಗರೆ. ನೀವು ಕೂಡ ಟ್ರೈ ಮಾಡಿ, ಹೇಗೆ ಮಾಡೋದು ಅಂತ ಚಾನಲ್ನಲ್ಲಿದೆ, ನೋಡಿಕೊಂಡು ಟ್ರೈ ಮಾಡಿ.
ಇವಾಗ ಮನೆಯವ್ರಿಗೆ ಪುಳಿಯೋಗರೆನ ಹಾಕ್ಕೊಡ್ತಾ ಇದ್ದೀನಿ. ಬಿಸಿಲಲ್ವ, ಹಾಗಾಗಿ ಸ್ವಲ್ಪ ಇತ್ತೀಚೆಗೆ ಪುಳಿಯೋಗರೆನ ಕಡಿಮೆ ಮಾಡಿದ್ದೆ. ಸುಜಿತ್ ಕಾಟದಿಂದ ನಮ್ಮನೆಯಲ್ಲಿ ಒಂದು ವರ್ಷಕ್ಕೆ, ಸಾರಿ, ಒಂದು ತಿಂಗಳಿಗೆ 2-3 ಕೆಜಿ ಹುಣಸೆ ಹಣ್ಣು ಬೇಕು. ಯಾಕೆ ಅಂದರೆ ನಿಂಬೆ ಹಣ್ಣಿನಿಂದ ಮಾಡಿದ್ದ ಚಿತ್ರಾನ್ನನ ಅವನು ಇಷ್ಟಪಡೋದಿಲ್ಲ. ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡ್ತೀವಿ ನೋಡಿ, ಉಪ್ಪು ಹುಳಿ ಖಾರ ಎಲ್ಲ ನಮ್ಮ ಕಡೆ ಹೇಳ್ತೀವಿ ಕಟ್ಟಿಗೆ ಮಾಡ್ತೀವಿ ಅಂತ. ಆ ಥರ ಮಾಡಿದ್ರೆ ಸುಜಿತ್ಗೆ ತುಂಬ ಇಷ್ಟ. ಹಾಗಾಗಿ ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿ ಖರ್ಚಾಗ್ತಿದೆ ಅಂತಲೇ ಹೇಳ್ಬೋದು. ಕೆಲವೊಂದು ದೇವ್ರ ಪಾತ್ರೆ ತೊಳೆಯೋದಕ್ಕೆ ಇದಕ್ಕೆಲ್ಲ ಬಳಸ್ಕೋತೀನಿ. ಸ್ವಲ್ಪ ಮುಂಚೆನೇ ನೆನೆಸಿ ಇಟ್ಕೊತೀನಿ. ಇವಾಗ ಅವರಿಗೆ ತಿಂಡಿ ಕೊಟ್ಟಿದ್ದಾಯಿತು. ಬಟ್ ನಾನು ರೈಸ್ ಮಾಡಿದಾಗ ನಾನು ಬೇರೆ ಏನಾದರೂ ಮಾಡ್ಕೋತೀನಿ. ಕೆಲವೊಂದು ಸಲ ಟೈಮ್ ಇಲ್ಲ ಅನ್ನೋದಾದರೆ ಅದನ್ನೇ ಸ್ವಲ್ಪ ತಿನ್ಕೊಂಡು ಜೊತೆಗೆ ಫ್ರೂಟ್ಸ್ ಏನಾದರೂ ತೊಗೋಬಿಡ್ತೀನಿ. ಇವತ್ತು ಮಲ್ಟಿಗ್ರೈನ್ ದೋಸೆ ಮಾಡ್ಕೊಳ್ಳೋಣ, ತುಂಬ ದಿವಸ ಆಯಿತು ಅಂತ, ಹಾಗಾಗಿ ಅದನ್ನೇ ಮಾಡ್ಕೊತಾ ಇದ್ದೀನಿ. ಇವತ್ತು ಸಾಂಬಾರು ಬಂದು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ದೀನಿ. ಸಾಂಬಾರು ಇತ್ತಲ್ವ, ಆಲ್ರೆಡಿ ಸಾಂಬಾರು ಕೂಡ ರೆಡಿ ಆಗಿದೆ. ದೋಸೆ ಹಾಕೋದು ವಿಡಿಯೋ ಸ್ಕಿಪ್ ಆಗಿದೆ ಎಲ್ಲೋ. ಇವಾಗ ಪಾತ್ರೆ ಎಲ್ಲ ತೊಳ್ಕೊಂಡು ಒಂದು ಕಡೆ ಹಿಟ್ಟು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಹಾಗಾಗಿ ಇವತ್ತು ರೈಸ್ ಮಾಡಿರೋದ್ರಿಂದ ಅಷ್ಟೊಂದು ರೈಸ್ ತಿನ್ನೋದೇ ಇಲ್ಲ ಅಂತ ಏನಲ್ಲ, ಟೈಮ್ ಇಲ್ಲ ಅಂದರೆ ನಾನು ಅದನ್ನೇ ತಿನ್ಕೋತೀನಿ, ಟೈಮ್ ಇದ್ದರೆ ಬೇರೆ ಏನಾದರೂ ಮಾಡ್ಕೋತೀನಿ. ಯಾಕೆ ಅಂದರೆ ಅದೇ ವೆಯ್ಟ್ ಗೇಯ್ನ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ನಮ್ಮನೆಯಲ್ಲಿ ನಮ್ಮನೆಯವ್ರು ಹೇಗೆ ಅಂದರೆ ಸ್ಟೀಲ್ ಬಾಡಿ ಥರ, ಮದುವೆ ಆಗೋದಾಗಿಂದ ಹಾಗೆ ಇದ್ದಾರೆ, ದಪ್ಪನೇ ಆಗೋದಿಲ್ಲ. ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಆದರೂ ದಪ್ಪನೇ ಆಗೋದಿಲ್ಲ. ನಾವುಗಳು ಹೇಗೆ ಅಂತಂದರೆ ಸ್ವಲ್ಪ ಏನಾದರೂ ಚೆನ್ನಾಗಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ ಅಂತ ಅಂದರೆ ಚೆನ್ನಾಗಿ ಅಂದರೆ ಹೊಟ್ಟೆ ತುಂಬಾ ಊಟ ಮಾಡ್ತೀವಿ. ಅಂದರೆ ನಾನು ಹೇಳೋದು ಬೇರೆ ಎಕ್ಸ್ಟ್ರಾ ಐಟಮ್ಸು, ಬೇಕ್ರಿ ಫುಡ್ಡು ಅಂಥದ್ದು ಇಂಥದ್ದೆಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಚೆನ್ನಾಗೇ ದಪ್ಪ ಆಗಿಬಿಡ್ತೀನಿ. ಕೆಲವ್ರು ಇಷ್ಟಪಡೋದೇನು ಅಂದರೆ ನೀವು ಗುಂಡು ಗುಂಡಗಿದ್ರೆ ಸೂಪರಾಗಿ ಕಾಣಿಸ್ತೀರಾ ಅಂತ ಹೇಳ್ತಾರೆ. ಕೆಲವರು ಸಣ್ಣ ಇದ್ದರೂ ಚೆನ್ನಾಗಿ ಕಾಣಿಸ್ತೀರಾ, ಕೆಲವರು ದಪ್ಪ ಇದ್ದರೂ ಚೆನ್ನಾಗಿ ಕಾಣಿಸ್ತೀರಾ, ಗುಂಡು ಗುಂಡ್ಗಿರಿ ಇನ್ನೂ ಚೆನ್ನಾಗಿ ಕಾಣಿಸ್ತೀರಾ ಅಂತಾರೆ. ಬಟ್ ನಾನು ಇವಾಗ ಮೀಡಿಯಮ್ ಆಗಿದ್ದೀನಿ. ಬಟ್ ಇದನ್ನೇ ನಾನು ಮೇಂಟೈನ್ ಮಾಡಬೇಕಲ್ವ, ಸ್ವಲ್ಪ ಬಿಟ್ಟರು ನಾನು ದಪ್ಪ ಆಗಿಬಿಡ್ತೀನಿ. ಹಾಗಾಗಿ ಇದೇ ವೆಯ್ಟ್ನಲ್ಲಿದೆ. ಆದರೆ ಏನು ತಿನ್ನಲ್ಲ ಅಂತಲ್ಲ, ಎಲ್ಲನೂ ತಿಂತೀನಿ, ಎಲ್ಲ ಲಿಮಿಟ್ ಅಷ್ಟೇ. ಸೊ ಸ್ವಲ್ಪನೇ ತಿನ್ಕೊಳ್ಳೋದು. ಅಂದರೆ ಬೇರೆ ಐಟಮ್ಸ್ ಎಲ್ಲ, ಫ್ರೂಟ್ಸು ಇದೆಲ್ಲ ನಮ್ಮ ಮನೆಯಲ್ಲಿ ರೆಗ್ಯುಲರಾಗಿರುತ್ತೆ. ಫ್ರೂಟ್ಸ್ ಎಲ್ಲ ಚೆನ್ನಾಗೇ ತಿನ್ಕೋತೀವಿ. ಮೊಳಕೆ ಕಟ್ಟಿದ ಕಾಳಿನ ಸಲಾಡು ಈ ಥರದ್ದೆಲ್ಲ ನಾವು ರೆಗ್ಯುಲರಾಗಿ ಉಪಯೋಗಿಸ್ತೀವಿ. ಇದೆಲ್ಲ ಡೈಲಿ ಊಟಕ್ಕೆ ಮಜ್ಜಿಗೆ, ಮೊಸರು, ತುಪ್ಪ ಇದನ್ನೆಲ್ಲ ರೆಗ್ಯುಲರಾಗಿ ಉಪಯೋಗಿಸ್ತೀವಿ. ಸ್ವಲ್ಪ ಏನು ಅಂದರೆ ರೈಸ್ನ ಕಂಟ್ರೋಲ್ ಮಾಡಿದ್ದೀವಿ ಅಷ್ಟೇ, ಬಿಟ್ಟರೆ ಇನ್ನೆಲ್ಲ ಚಪಾತಿ, ರೊಟ್ಟಿ ಇದನ್ನೆಲ್ಲನೂ ತೊಗೋತೀವಿ. ತರಕಾರಿಗಳನ್ನ ಜಾಸ್ತಿ ಉಪಯೋಗಿಸ್ತೀನಿ, ಸುಮಾರು ಸಾರಿ ಹೇಳಿದ್ದೀನಿ. ಫ್ರೂಟ್ಸ್ನ ನಾನು ಜಾಸ್ತಿ ಉಪಯೋಗಿಸ್ತೀನಿ. ಇವಾಗ ಪಾತ್ರೆಗಳೆಲ್ಲ ಇವತ್ತೇನು ನಾನು ಡಿಶ್ ವಾಷರ್ಗೆ ಹಾಕಿಲ್ಲ, ಅಂದರೆ ಹ್ಯಾಂಡ್ ವಾಶೇ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಇದ್ದಾಗ ಈ ಥರ ಕೈಯಲ್ಲೇ ತೊಳ್ಕೊಂಬಿಡ್ತೀನಿ. ಮಧ್ಯಾಹ್ನದ ಮೇಲೆ ಒಂದು 10, 10:30ಗೆಲ್ಲ ನನಗೆಲ್ಲ ಕೆಲಸ ಮುಗ್ದಿರಬೇಕು. 10 ಗಂಟೆಗೆ ನಾನು ಸ್ನಾನಕ್ಕೆ ಹೊರ್ಟೋಗ್ತೀನಿ. 10, 10:15ಗೆಲ್ಲ ಸುಜಿತ್ಗೆ ಸ್ನಾನ ಮಾಡಿಸಿ ನಂತರ ಮುಂಚೆನೇ ನಮ್ಮ ಮನೆಯವ್ರು ಸ್ನಾನಕ್ಕೆ ಹೋಗಿರ್ತಾರೆ. ಲಾಸ್ಟಿಗೆ ನಂದಾದಮೇಲೆ ನಾನು ದೇವ್ರ ಪೂಜೆ ಮಾಡೋದು.
ಮಧ್ಯಾಹ್ನದ ಮೇಲೆ ಕೆಲವೊಂದು ಫ್ರೆಂಡ್ಸು, ರಿಲೇಟಿವ್ಸು ಫೋನ್ ಮಾಡ್ತಾ ಇರ್ತಾರೆ. ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗಿಂತ ಫ್ರೆಂಡ್ಸೇ ಜಾಸ್ತಿ. ಅಂದರೆ ತುಂಬ ಫ್ರೆಂಡ್ಸ್ ಸರ್ಕಲ್ ಏನು ಮಾಡ್ಕೊಂಡಿಲ್ಲ ನಾನು. ಯಾಕೆ ಅಂತಂದರೆ ನಾನು ಓದಿದ್ದು ಬೆಳೆದಿದ್ದೆಲ್ಲ ಕಡಬಾದಲ್ಲಿ ಅಂತ ಸುಮಾರು ಸಲ ನಿಮ್ಗೆ ಹೇಳಿದ್ದೀನಿ. ಸುಮಾರು ಜನ ಕಡಬಾದಲ್ಲಿ ಫ್ರೆಂಡ್ಸ್ ಇರೋದು, ಕೆಲವಷ್ಟು ಮಟ್ಟಿಗೆ ಅಷ್ಟೇ ಫ್ರೆಂಡ್ಶಿಪ್ ಇದ್ದಾರೆ ಅಂತಂದರೆ ಮುಂದಿನ ವೀಡಿಯೋಗಳಲ್ಲಿ ಯಾವಾಗಾದ್ರು ಶೇರ್ ಮಾಡೋಣ.
ಫ್ರೆಂಡ್ಶಿಪ್ ಬಗ್ಗೆ
ಇವಾಗ ಒಬ್ಬರು ಸಿಸ್ಟರ್ ಒಬ್ಬರು babyfoodಬಗ್ಗೆ ಕೇಳಿದರು, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ.
ಹೊಡಿತದ ತಡಿ, ತಂದಿದ್ದೆಲ್ಲ ಮುರ್ದಾಕಿ.
ಹಲೋ ಸ್ನೇಹಿತರೆ, welcome back to my channel. ನಾನು ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಇವತ್ತು ಬಂದು ಬುಧವಾರ.
ಇಲ್ಲಿ ಮಮ್ಮಿ ಮಮ್ಮಿ ಎಲ್ಲ ಬೇಕು.
ಹಂಗಂದ್ರೆ ಏನಮ್ಮ?
ಕಿನ್.
ಫ್ರೆಶ್ ಅಲ್ಲೆಲ್ಲ ಪಪ್ಪಂಗೆ ಕೇಳವು. ಅಯ್ಯ ದೇವ್ರೆ, ಅವ್ನ ನಗು ನೋಡಿ ಅವನು ಎಷ್ಟು ಸೆಕೆ ಆಗ್ತಿದೆ ಅಂತಂದ್ರೆ ಮುಖದಲ್ಲಿ ನೀರು ಇಳೀತಾ ಇದೆ. ಟೈಮ್ ಆಲೆ 5:30 ಏನೋ ಆಗ್ತಾ ಇದೆ. ರೋಹಿತ್ ಬಂದ ಕಾಲೇಜಿಂದ. ಈ ಸೆಕೆಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ಹೊರಗಡೆ ಕಸ ಗುಡಿಸಿ ವಾಕ್ ಹೋಗ್ಬೇಕು. ಮನೆಯವರು ಹೊರಗಡೆ ಹೋಗಿದ್ರು, ಎಳ್ನೀರು ಕೂಡ ತಗೊಂಬಂದಿದ್ದಾರೆ. ಸುಜಿತ್ ಮಲಗಿದ್ದ, ಇವಾಗ ಎದ್ದು ಆಟ ಆಡ್ತಿದ್ದಾನೆ. ಎಲ್ರಿಗೂ ಹೀಗೆ ಅನಿಸುತ್ತೆ, ಸೆಕೆ ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ. ಬನ್ನಿ ಇವಾಗ ಹೊರಗಡೆ ಕಸ ಎಲ್ಲ ಗುಡಿಸಿ ವಾಕ್ ಹೋಗಬೇಕು. ನಂತರ ಬಂದು ಬ್ಲೌಸ್ ಏನೋ ಸ್ಟಿಚಿಂಗ್ ಕೊಟ್ಟಿದ್ದೆ, ಇವತ್ತು ಬುಧವಾರ ಕೊಡ್ತೀನಿ ಅಂತ ಹೇಳಿದರು. ನೋಡೋಣ, ಕೊಟ್ಟರೆ ಕಲೆಕ್ಟ್ ಮಾಡ್ಕೊಂಬರ್ಬೇಕು. ಸಂಜೆ ಹೋಗೋಣ ಬಿಸಿಲು ಅಂತ ಸುಮ್ಮನೆ ಆಗಿದ್ದೆ. ಅವ್ರು ಸಾಮಾನ್ಯ ಕೊಡೋದೇ ಸಂಜೆ. ಹಾಂ, ಒಬ್ರು ಸಿಸ್ಟರ್ ಕೇಳ್ತಿದ್ರು,
ನಾನು ಗಾಡಿ ಯಾಕಿ ಮಮ್ಮಿ.
ಏನಮ್ಮ?
ನಾನು ಗಾಡಿ
ಹ್ಞೂ ಕ್ಲೀನ್ ಮಾಡು. ಅಯ್ಯೋ, ಹ್ಞೂ
ನಾನು ಮನಿ ಬಟ್ಟಕ್ಕೆ ಪೌಡಕಿ ಆಮನೆ ಬುತ್ತಿ ಕೊಟ್ಟು ಕಬಾಬ ಮಮ್ಮಿ.
ಓ ಹಾಂ ಹಾಂ ಹ್ಞೂ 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 ಸರಿನಮ್ಮ, ಕ್ಲೀನ್ ಮಾಡು ಹೋಗಮ್ಮ. ಒಬ್ರು ಸಿಸ್ಟರ್ ಕೇಳ್ತಾ ಇದ್ರು.
ಮಮ್ಮಿ
ಓ ದೇವರೇ, ಸ್ಟಾರ್ಟ್ ಮಾಡಿದ್ರೆ ಸಾಕು ಇವನು ಬರ್ತಾನೆ.
ಮಮ್ಮಿ ಮಮ್ಮಿ
ಏನು ಹೇಳು?
ನಾನು ನಾನು
ಹ್ಞೂ ಸರಿ ಕ್ಲೀನ್ ಮಾಡು. ನಾನು ಸ್ಟಾರ್ಟ್ ಮಾಡಿದ್ರೆ ಸಾಕು ಮಮ್ಮಿ ಅಂತ ಶುರು ಮಾಡ್ತಾನೆ ಸುಜಿತ್ತು. ಸುಜಿತ್ಗೆ ಏನೇನು ಫುಡ್ ಕೊಡ್ತಾ ಇದ್ರಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ದೀರಾ. ಖಂಡಿತ ಸುಜಿತ್ಗೆ ಏನೇನು ಕೊಡ್ತಿದೆ ಅಂತ ವಿಡಿಯೋ ಮಾಡ್ತೀನಿ. ಆದ್ರೇ ಈ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ಸುಜಿತ್ಗೆ ನಿಮ್ಗೆ ಗೊತ್ತೇ ಇದೆ, ನಮ್ಮಮ್ಮ ಒಂದೇ ತಿಂಗಳು ನಂಗೆ ಬಾಣಂತನ ಮಾಡಿದ್ದು, ಮಿಕ್ಕಿದ್ದೆಲ್ಲ ನಾನೇ ಮಾಡ್ಕೊಂಡಿದ್ದಿದ್ದು.
ತುಳ್ಳಲ್ಲ.
ಸುಜಿತ್ಗೆ ತುಂಬ ಕೇರ್ಫುಲ್ಲಾಗಿ ಸಾಕಿದ್ದೀನಿ ನಾನು. ಅವನಿಗೆ ಒಂದು ತಿಂಗಳು ಪಾಪುಯಿಂದ ಇದ್ದಾಗಿಂದ ನಾನೇ ಸ್ನಾನ ಮಾಡಿಸಿದ್ದೀನಿ ಅವನಿಗೆ. ಬೇರೆ ಆವಾಗ ಕೊರೋನಾ ಟೈಮ್ ಇದ್ದಿದ್ರಿಂದ ಯಾರನ್ನೂ ಕರೀತಿರಲಿಲ್ಲ. ಧೈರ್ಯವಾಗಿ ಒಂದು ತಿಂಗಳು ಪಾಪುಗೆ ನಾನು ಒಬ್ಬಳೇ ಸ್ನಾನ ಮಾಡಿಸಿದ್ದೀನಿ.
ಸುಜಿತ್ಗೆ 5 ತಿಂಗಳವರೆಗೂ ಎಕ್ಸ್ಟ್ರಾ ಸಾಲಿಡ್ ಏನು ನಾನು ಕೊಡ್ತಾ ಇರಲಿಲ್ಲ. 5 ತಿಂಗಳು ತುಂಬಿ 6 ತಿಂಗಳಿಗೆ ಬಿದ್ದಾಗ ಎಕ್ಸ್ಟ್ರಾ ಸಾಲಿಡ್ನ ಶುರು ಮಾಡಿದೆ ನಾನು. ಅಂದರೆ ರಾಗಿ ಸರಿ ಮತ್ತು ಸರ್ಲಾಕ್ ಕೊಡ್ತಾ ಇದ್ದೆ. ಗೊತ್ತಿದೆ ನಿಮಗೆ, ಸರ್ಲಾಕಲ್ಲಿ ಸುಮಾರು ವೆರೈಟಿ ಸರ್ಲಾಕ್ ಸಿಗುತ್ತೆ. ಅದರಲ್ಲಿ ಪ್ರತಿ ತಿಂಗಳು ಒಂದೊಂದನ್ನ ತೊಗೊಂಬರ್ತಾ ಇದ್ದೆ ನಾನು. ಒಂದನ್ನು ಮಾತ್ರ ಯಾವುದೋ ಚೆನ್ನಾಗಿ ತಿಂತಾ ಇದ್ದ, ರೈಸು ಮತ್ತು ಚರಿ ಏನೋ ಬರುತ್ತೆ, ಅದನ್ನು ಚೆನ್ನಾಗಿ ತಿಂತಾ ಇದ್ದ ಅವನು. ಸ್ಟಾರ್ಟಿಂಗು 5 ತಿಂಗಳು ತುಂಬಿ 6ಕ್ಕೆ ಬಿದ್ದಾಗ ಒಂದು ಟೈಮ್ ಮಾತ್ರ ನಾನು ರಾಗಿ ಸರಿನ ಕೊಡ್ತಾ ಇದ್ದೆ ಸುಜಿತ್ಗೆ, ಅಂದರೆ ಮಧ್ಯಾಹ್ನದ ಟೈಮು. ಸ್ವಲ್ಪ 7 ತಿಂಗಳು ತುಂಬಿದ ನಂತರ 2 ಟೈಮ್ ಮಾಡಿಕೊಂಡೆ. ಬೆಳಗ್ಗೆ ಬೆಳಗ್ಗೆ ಸೆರ್ಲಾಕು ಮತ್ತು ಮಧ್ಯಾಹ್ನ ಅಥವಾ ರಾತ್ರಿ ರಾಗಿ ಸರಿನ ಕೊಡ್ತಿದ್ದೆ. ಮತ್ತು 9 ತಿಂಗಳಿಗೆ ಬರ್ತಿದ್ದಂಗೆ 3 ಟೈಮು, ಮತ್ತು ಜೊತೆಗೆ 3 ಟೈಮು ಅಂದರೆ ಒಂದು ಟೈಮು ಸೆರ್ಲಾಕು, ಒಂದು ಟೈಮು ರಾಗಿ ಸರಿ, ಮತ್ತು ಒಂದು ಟೈಮ್ ರೈಸು ಅನ್ನ. ಒಂದು ಟೈಮ್ ಸರ್ಲಾಕು, ಒಂದು ಟೈಮು ರಾಗಿ ಸರಿ, ಇನ್ನೊಂದು ಟೈಮು ರೈಸು. ಸಾಫ್ಟಾಗಿ ಅನ್ನ ಮಾಡಿಕೊಂಡು ಅವನಿಗೆ ಅಂತಲೇ ಒಂದು ಚಿಕ್ಕ ಕುಕ್ಕರ್ ತೊಗೊಂಬಂದಿದ್ದೆ, ತೋರಿಸ್ತೀನಿ ಇದೆ. ಚಿಕ್ಕ ಕುಕ್ಕರಲ್ಲಿ ಇಷ್ಟೇ ಅನ್ನನ ಸ್ವಲ್ಪ ಅಕ್ಕಿ ನೆನೆಸ್ಬಿಟ್ಟು ಸಾಫ್ಟಾಗಿ ಅನ್ನನ ಮಾಡಿಕೊಂಡು ಅವನಿಗೆ ಸ್ವಲ್ಪ ತುಪ್ಪನ ಹಾಕಿ ಸ್ಮ್ಯಾಶ್ ಮಾಡಿ ತಿನ್ನಿಸ್ತಾ ಇದ್ದೆ. ಮತ್ತು ಫ್ರೂಟ್ಸ್ ಏನೇನು ಕೊಡ್ತಾ ಇದ್ದೆ ಅಂದರೆ, ನಾನು 5 ತಿಂಗಳಿಗೆ ಸುಜಿತ್ಗೆ ಬಾಳೆಹಣ್ಣನ್ನು ಅಭ್ಯಾಸ ಮಾಡಿಬಿಟ್ಟಿದ್ದೆ. ಬಾಳೆಹಣ್ಣು ಕೆಲವ್ರು ಹೇಳ್ತಾರೆ ಬಾಳೆಹಣ್ಣು ಕೊಡಬಾರ್ದು 9 ತಿಂಗಳವರೆಗೂ, ಅದೇನೋ ಹೇಳ್ತಾರೆ ಎಳವಾಗುತ್ತೆ, ಎಳವು ಅಂದರೆ ಅದೇನೋ ನಡೆಯಲ್ಲ ಬೇಗ ಅಂತ. ಏನೂ ಇಲ್ಲ, ಸುಜಿತ್ ಚೆನ್ನಾಗೇ ಓಡಾಡ್ದ, ಬೇಗನೆ ಓಡಾಡ್ದ. ಬಾಳೆಹಣ್ಣು ತುಂಬ ಶಕ್ತಿ ಅಲ್ವಾ ಮಕ್ಕಳಿಗೆ, ಹಾಗಾಗಿ ಪುಟ್ಟ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣೆಲ್ಲ ಏನು ಕೊಟ್ಟಿಲ್ಲ, ಪುಟ್ಟ ಬಾಳೆಹಣ್ಣನ್ನ ಕೊಡ್ತಾ ಇದ್ವಿ. 5 ತಿಂಗಳಿಗೆ ಸ್ಟಾರ್ಟ್ ಮಾಡಿದ್ದೀನಿ ಬಾಳೆಹಣ್ಣು. ಅಂದರೆ ಹಂಗಂಗೆ ತಿನ್ನಿಸ್ತಿರ್ಲಿಲ್ಲ. ಒಂದು ಬ್ಲೆಂಡರ್ ಇದೆ ನೋಡಿ ನಮ್ಮ ಮನೆಯಲ್ಲಿ, ಬ್ಲೆಂಡರ್ ತೊಗೊಂಡಿದ್ದೆ. ಕೆಲವೊಂದ್ಸಲ ಬರೀ ಬಾಳೆಹಣ್ಣನ್ನ ಸ್ಮ್ಯಾಶ್ ಮಾಡಿ ಅಥವಾ ಬ್ಲೆಂಡರ್ಗೆ ಹಾಕಿ ಗ್ರೈಂಡ್ ಮಾಡಿ ತಿನ್ನಿಸ್ತಾ ಇದ್ದೆ. ಒಂದೊಂದ್ಸಲ ಬಾಳೆಹಣ್ಣು ಮತ್ತು ಆಪಲ್ಲು ಎರಡನ್ನೂ ನೀಟಾಗಿ ಸಿಪ್ಪೆ ತೆಗೆದು ಗ್ರೈಂಡ್ ಮಾಡಿ ತಿನ್ನಿಸ್ತಾ ಇದ್ದೆ. ಆಮೇಲೆ ಸಪೋಟ ತಿನ್ನಿಸ್ತಾ ಇದ್ದೆ 7 ತಿಂಗಳು 8 ತಿಂಗಳಿಗೆಲ್ಲ ಸಪೋಟ ತಂದು ಸೀಸನ್ ವೈಸ್ ಏನೇನು ಫ್ರೂಟ್ಸ್ ಸಿಗುತ್ತೆ ಎಲ್ಲನೂ ತಿನ್ನಿಸಿದ್ದೀನಿ ಸುಜಿತ್ಗೆ. ಮೇನ್ ಇಂಪಾರ್ಟೆಂಟ್ ಏನು ಅಂತಂದರೆ ಇದು ಡ್ರೈ ಫ್ರೂಟ್ಸ್ ಬರುತ್ತಲ್ಲ, ಬಾದಾಮಿ, ಗೋಡಂಬಿ, ಈ ಎರಡನ್ನೂ ಕೂಡ ರಾಗಿ ಸರಿ ಜೊತೆ ನಾನು ಕೆಲವೊಂದ್ಸಲ ರಾಗಿನ ಮಿಲ್ಲಿಗೆ ಹಾಕ್ಸ್ತಿದ್ದೆ. ಅಂದರೆ ರಾಗಿ, ಬಾದಾಮಿ, ಗೋಡಂಬಿ, ಸ್ವಲ್ಪ ಅಕ್ಕಿ, ಇಲ್ಲಾಂದ್ರೆ ಇಲ್ಲ, ಬರೀ ರಾಗಿನೇ ಅಷ್ಟೇ. ಅಷ್ಟನ್ನು ಮಿಲ್ಲಿಗೆ ಹಾಕ್ಸಿ ಒಂದು ತೆಳು ಬಟ್ಟೆನಲ್ಲಿ ತೆಳ್ಬಿಟ್ಟು ಇಟ್ಕೊತಾ ಇದ್ದೆ. ಇಲ್ಲ ಅಂತಂದರೆ ಏನು ಮಾಡಿದ್ರೆ ಡ್ರೈ ಫ್ರೂಟ್ಸ್ ಪೌಡರು ಯಾವ್ದ್ಯಾವ್ದು ಅಂದರೆ ಬಾದಾಮಿ, ಗೋಡಂಬಿ, ಪಿಸ್ತಾ, ಇದನ್ನೆಲ್ಲ ನಾನು ಹುರಿದು ಬಿಟ್ಟು ಡ್ರೈ ಪೌಡ್ರ್ ಮಾಡಿ ಇಟ್ಕೊಂಡು ರಾಗಿ ಸರಿ ಮಾಡಬೇಕಾದ್ರೆ ಒಂದು ಅರ್ಧ ಅರ್ಧ ಸ್ಪೂನ್ನ ಹಾಕ್ಕೊಂಡು ರಾಗಿ ಸರಿ ಮಾಡ್ಕೊತಿದ್ದೆ. ಒಂದು ಅರ್ಧ ಅರ್ಧ ಸ್ಪೂನು, ಜಾಸ್ತಿ ಹಾಕ್ಬಾರ್ದು, ಯಾಕೆಂದರೆ ಚಿಕ್ಕ ಮಕ್ಳಿರೋದ್ರಿಂದ ಅವು ರಿಚ್ ಫುಡ್ ತಡ್ಕೊಳ್ಳೋದಿಲ್ಲ. ರಿಚ್ ಫುಡ್ ಅಲ್ವಾ ಡ್ರೈ ಫ್ರೂಟ್ಸ್ ಎಲ್ಲ, ಅದು ತಡ್ಕೊಳೋದಿಲ್ಲ. ಹಾಗಾಗಿ ಒಂದು ಅರ್ಧ ಅರ್ಧ ಸ್ಪೂನ್ ಅಷ್ಟೇ ನಾನು ರಾಗಿ ಸರಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮಾಡ್ಕೊತಾ ಇದ್ದೆ ರಾಗಿ ಸರಿ. ಅದ್ರ ಜೊತೆಗೆ ತುಪ್ಪ. ಸುಜಿತ್ಗೆ ಹೆಚ್ಚು ಕಡಿಮೆ 9 ತಿಂಗಳು ಅಷ್ಟರಲ್ಲಿ ನಾನು ಒಂದು 8ರಿಂದ 10 ಕೆಜಿ ಬೆಣ್ಣೆ ತರಿಸಿದ್ದೆ. 8ರಿಂದ 10 ಕೆಜಿ ಬೆಣ್ಣೆ ತುಪ್ಪನ ತಿನ್ನಿಸಿದ್ದೀನಿ ಸುಜಿತ್ಗೆ. ಅದಕ್ಕೆ ಅವ್ನು ತುಂಬ ಸ್ಟ್ರಾಂಗ್ ಇದ್ದಾನೆ ಅವನು. ಅದಕ್ಕೆ ತುಂಬ ಸ್ಟ್ರಾಂಗ್ ಇದ್ದಾನೆ ಅವನು ಸುಜಿತ್. ತುಂಬ ತುಪ್ಪ ತಿನ್ನಿಸಿದ್ದೀನಿ ಅವನಿಗೆ. ಆಮೇಲೆ ಹೇಳಿದ್ನಲ್ಲ, ಸೀಸನ್ ವೈಸ್ ಫ್ರೂಟ್ಸ್ ಯಾವ್ದ್ಯಾವ್ದು ಬರುತ್ತೆ ಎಲ್ಲನೂ ತಿನ್ನಿಸಿದ್ದೀನಿ. ಡ್ರೈ ಫ್ರೂಟ್ಸ್ ಪೌಡ್ರನ್ನ ಜಾಸ್ತಿ ತಿನ್ನಿಸಿದ್ದೀನಿ. ಕೆಲವೊಂದು ಬಾರಿ ಒಣ ದ್ರಾಕ್ಷಿನ ಕುದಿಸಿ ಅದನ್ನು ಗ್ರೈಂಡ್ ಮಾಡಿ ಮತ್ತೆ ಕುದಿಸಿ ಸಿರಪ್ ಥರ ಮಾಡಿಕೊಂಡು ಡೈಲಿ ಒಂದು ಅರ್ಧ ಅರ್ಧ ಸ್ಪೂನ್ನ ಅವನಿಗೆ ತಿನ್ನಿಸ್ತಾ ಇದ್ದೆ. ಅದು ಕೂಡ ಮಾಡ್ಕೊಂಡು ಸುಮಾರು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ಸುಜಿತ್ಗೋಸ್ಕರ. ತುಂಬಾ ಎಲ್ಲ ಅಂದರೆ ಅವನು ಸ್ವಲ್ಪ ದಿನ ಎಗ್ಗೆಲ್ಲ ತಿಂದ. ಅವ್ನು ನಾನ್ ವೆಜ್ ಅಷ್ಟು ಇಷ್ಟಪಡಲ್ಲ, ಎಗ್ ಅಷ್ಟೆಲ್ಲ ತಿನ್ನಲ್ಲ. ಎಗ್ ಅಭ್ಯಾಸ ಆದರೆ ತಿನ್ನಿಸ್ಬೋದು, ತೊಂದರೆ ಇಲ್ಲ. 1 ವರ್ಷದ ಮೇಲೆ ಎಗ್ ತಿನ್ಸಿದ್ರೆ ಒಳ್ಳೆಯದು. ಅಂದ್ರೆ ಅವನು ಇಷ್ಟಪಡ್ತಿರ್ಲಿಲ್ಲ, ಹಂಗಾಗಿ ಸ್ವಲ್ಪ ದಿವಸ ತಿಂದು ಬೇಡ ಅಂದರೆ. ಬಟ್ ಬಾಳೆಹಣ್ಣು ಮಾತ್ರ ತುಂಬ ಜಾಸ್ತಿ ತಿಂದಿದ್ದಾನೆ. ಈಗಲೂ ಅಷ್ಟೇ ಬಾಳೆಹಣ್ಣು ತಿಂತಾನೆ. ನಾವು ಜಾಸ್ತಿ ಬಿಸ್ಕೆಟು, ಚಾಕ್ಲೇಟ್ಸು, ಆಮೇಲೆ ಬೇಕ್ರಿ ಐಟಮ್ಸು ಇದನ್ನೆಲ್ಲ ನಾನು ಅಭ್ಯಾಸ ಮಾಡಿಸಿಲ್ಲ. ಅವನು ಇವಾಗಲೂ ಕೂಡ ಬಿಸ್ಕೆಟ್ ತಿನ್ನಲ್ಲ. ಬಿಸ್ಕೆಟು ಮಕ್ಕಳಿಗೆ ತಿನ್ನಿಸ್ಬಾರ್ದು, ಅದರಲ್ಲೂ ಮಾರಿಗೋಲ್ಡ್ ಬಿಸ್ಕೆಟು ಈ ಥರದ್ದೆಲ್ಲ ತಿನ್ನಿಸ್ಬಾರ್ದು. ಯಾಕೆಂದರೆ ಹೊಟ್ಟೆ ಹಿಡಿಯುತ್ತೆ ಮಕ್ಕಳಿಗೆ, ಟಾಯ್ಲೆಟ್ಗೆ ಹೋಗೋದಕ್ಕೆ ಕಳ್ತವೆ. ಹೇಳಬೇಕು ಅಂದರೆ ನಿಜವಾಗ್ಲೂ ನಾನು ಒಬ್ಬಳೇ ನೋಡಿಕೊಂಡ್ರು ಕೂಡ ಸುಜಿತ್ನ ಎಷ್ಟು ಚೆನ್ನಾಗಿ ಕೇರ್ ಮಾಡಿ ಸಾಕಿದ್ದೆ ಅಂತಂದರೆ, ಒಂದು ದಿವಸನೂ ಅವನು ಹೊಟ್ಟೆ ನೋವು, ಹೊಟ್ಟೆ ಹಿಡ್ದಿದೆ, ಟಾಯ್ಲೆಟ್ ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಸಮಸ್ಯೆನೇ ಇಲ್ಲ ಅವನಿಗೆ. ಒಂದು ನೆಗಡಿ, ಕೆಮ್ಮು ಇದೆಲ್ಲ ತುಂಬ ಕಡಿಮೆ. ವ್ಯಾಕ್ಸಿನ್ ಹಾಕ್ಸಿದಾಗ ಒಂದೊಂದು ದಿವಸ ಜ್ವರ ಬರ್ತಿತ್ತು, ಬಿಟ್ಟರೆ ಕೆಮ್ಮು, ನೆಗಡಿ, ಶೀತ ಈ ಥರದ್ದೆಲ್ಲ ಏನೂ ಇಲ್ಲ ಅವನಿಗೆ. ಕೆಮ್ಮು ನೆಗಡಿ ಎಲ್ಲ ತುಂಬಾ ಕಡಿಮೆ ಅವನಿಗೆ. ತುಂಬ ಹೆಲ್ದಿಯಾಗಿದ್ದಾನೆ ಈಗಲೂ ಕೂಡ, ಹುಟ್ಟಾಗಿಂದನೂ ಅಷ್ಟೇ ತುಂಬ ಹೆಲ್ತಿಯಾಗಿದ್ದಾನೆ ಅವನು. ಏನೂ ಪ್ರಾಬ್ಲಮ್ ಇಲ್ದಿರೋ ಥರ. ಕೆಲವು ಮಕ್ಕಳು ವೀಸಿಂಗ್ ಇರುತ್ತೆ, ಬಟ್ ಗೊತ್ತಿಲ್ಲ ಯಾಕೆ ಆ ಥರ ಆಗುತ್ತೆ ಅಂತ. ಬಟ್ ನಾವು ಯಾವುದನ್ನು ಕಟ್ ಮಾಡಿಲ್ಲ ಸುಜಿತ್ಗೆ, ಎಲ್ಲನೂ ತಿನ್ನಿಸಿದ್ದೀವಿ. ಸ್ವಲ್ಪ ದಿವಸ ಆದಮೇಲೆ ಹೇಳಿದ್ನಲ್ಲ, ಅನ್ನನ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಸಾಂಬಾರಲ್ಲಿರೋಂಥ ತರಕಾರಿ ಇದನ್ನೆಲ್ಲ ಸ್ಮ್ಯಾಶ್ ಮಾಡಿ ತಿನ್ನಿಸ್ತಿದ್ದೆ. ಈಗಲೂ ಅಷ್ಟೇ ಸುಜಿತ್ಗೆ ಪಲಾವು, ಮೊಸರು ಬಜ್ಜಿ ಅಂದ್ರೆ ಇಷ್ಟ. ಪಲಾವಲ್ಲೂ ಅಷ್ಟೇ ತರಕಾರಿಗಳನ್ನ ಹಾದಿಟ್ಬಿಡ್ತಾನೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ, ಸಾಫ್ಟಾಗಿ ಬೇಯಿಸಿರ್ತೀವಲ್ವ, ಎಲ್ಲ ಅನ್ನದ ಜೊತೆನೇ ಸ್ಮ್ಯಾಶ್ ಮಾಡಿ ಪಲಾವ್ ಜೊತೆ ತಿನ್ನಿಸ್ಬಿಡ್ತೀನಿ, ತಿಂತಾನೆ. ಎಲ್ಲ ಊಟನೂ ತಿಂತಾನೆ. ಅವ್ನಿಗೆ ಹೇಗೆ ಅಭ್ಯಾಸ ಮಾಡಿಸಿದ್ವಿ ಅಂದರೆ, 1 ವರ್ಷದೊಳಗಡೆ ನಾವು ತಿನ್ನೋ ಅಂಥ ಫುಡ್ ಎಲ್ಲನೂ ತಿಂತಿದ್ದ ಅವನು. ಅಷ್ಟು ಚೆನ್ನಾಗಿ ನಾನು ಅವನಿಗೆ ಎಲ್ಲನೂ ತಿನ್ನಿಸಿ ಅಭ್ಯಾಸ ಮಾಡಿಸಿದ್ದೀನಿ. ಈಗಲೂ ಅಷ್ಟೇ ಎಲ್ಲನೂ ತಿಂತಾನೆ. ಫ್ರೂಟ್ಸ್ ಅಂತೂ ಎಲ್ಲ ತಿಂತಾನೆ. ದ್ರಾಕ್ಷಿ, ಬಾಳೆಹಣ್ಣು, ಮತ್ತು ಪೈನಾಪಲ್ಲು, ಗ್ರೇಪ್ಸು, ಆಪಲ್ಲು, ಆಮೇಲೆ ಸಪೋಟ, ಎಲ್ಲ ಸೀಸನ್ ಹಣ್ಣು, ಪಪ್ಪಾಯ ಎಲ್ಲನೂ ತಿನ್ನಿಸಿದ್ದೀವಿ. ಬಟ್ ಅವನು ಈಗಲೂ ಅಷ್ಟೇ ಫ್ರೂಟ್ಸೇ ಜಾಸ್ತಿ. ಏನು ಗೊತ್ತಾ, ಮಕ್ಕಳಿಗೆ ಬೇಕ್ರಿ ಫುಡ್ಗಳನ್ನ ಜಾಸ್ತಿ ಕೊಡಬಾರ್ದು, ಅವಾಯ್ಡ್ ಮಾಡಬೇಕು. ಫ್ರೂಟ್ಸ್ ತಿನ್ನಿಸಿ, ಡ್ರೈ ಫ್ರೂಟ್ಸ್ ತಿನ್ನಿಸಿ. ನಾವು ಹೇಗೆ ಚಿಕ್ಕದ್ರಿಂದ ಮಕ್ಕಳಿಗೆ ಅಭ್ಯಾಸ ಮಾಡಿಸ್ತೀವೋ ಅದ್ರ ಪ್ರಕಾರ ಮಕ್ಕಳು ಬೆಳೀತಾ ಹೋಗ್ತವೆ. ಈಗಲೂ ಅಷ್ಟೇ ಅವನಿಗೆ ಬೇಕ್ರಿ ಐಟಮ್ಸ್ ಎಲ್ಲ ಅಷ್ಟೊಂದು ತಿನ್ನಲ್ಲ ಅವನು. ಬರೀ ಹಣ್ಣು. ಮನೇಲಿ ನೋಡ್ತಿರ್ತೀರ, ನಮ್ಮ ಮನೆಯಲ್ಲಿ ಯಾವಾಗಲೂ ಹಣ್ಣು ಸ್ಟಾಕ್ ಇದೆ. ಈಗಲೂ ಕೂಡ ನೋಡಿ, ಕಲ್ಲಂಗಡಿ ಹಣ್ಣು ಸೀಸನ್ ವೈಸ್ ಯಾವ್ಯಾವ ಹಣ್ಣು ಸಿಗುತ್ತೆ ಎಲ್ಲ ತಂದಿಟ್ಟಿರ್ತಾರೆ ಮನೆಯವರು. ಎಳ್ನೀರು ಕುಡಿತಾನೆ, ಕಬ್ಬಿನಾಲು ಕುಡಿತಾನೆ, ಜ್ಯೂಸು, ಫ್ರೂಟ್ಸ್ ಜ್ಯೂಸ್ ಯಾವುದಾದ್ರೂ ಮಾಡಿಕೊಡಿ, ಫ್ರೂಟ್ ಜ್ಯೂಸು ಎಲ್ಲನೂ ಕುಡಿತಾನೆ. ಹೀಗೆ ಎಲ್ಲನೂ ಅಭ್ಯಾಸ ಮಾಡಿಸಿದ್ದೀವಿ. ಆಮೇಲೆ ಅವನಿಗೆ ಮಾತು ಕೂಡ ಚೆನ್ನಾಗಿ ಮಾತಾಡ್ತಾನೆ ನೋಡಿ, 2.75 ವರ್ಷ ಆಗ್ತಿದೆ, ಮಾತು ಚೆನ್ನಾಗಿ ಮಾತಾಡ್ತಾನೆ, ಸಿಕ್ಕಾಪಟ್ಟೆ ಆ್ಯಕ್ಟಿವು. ಮಕ್ಕಳಿಗೆ ಇದೆಲ್ಲ ಸಾಲಿಡ್ನ ನಾವು ಕೊಡ್ತಾ ಇದ್ದೆ, ಯಾವುದನ್ನು ಕಟ್ ಮಾಡಬೇಡಿ, ಎಲ್ಲನೂ ಕೊಡಿ. 5 ಮಂತ್ಸ್ ಆದಮೇಲೆ ನೀವು ಬಾಳೆಹಣ್ಣು ಅಭ್ಯಾಸ ಮಾಡಿಸಿ, ತುಂಬ ಒಳ್ಳೆಯದು ಮಕ್ಕಳಿಗೆ, ಶಕ್ತಿ ಬಾಳೆಹಣ್ಣು. ಅನ್ನದ ಜೊತೆಗೆ ಬೇಳೆ, ತರಕಾರಿ ಇದನ್ನೆಲ್ಲ ಸ್ಮ್ಯಾಶ್ ಮಾಡಿ ತಿನ್ನಿಸಿ. 7 ತಿಂಗಳಾದಮೇಲೆ ಅನ್ನನ, 7 ತಿಂಗಳಿಗೆ ಅನ್ನನ ಸ್ವಲ್ಪ ಒಂದು ಟೈಮು ಒಂದು ಎಷ್ಟು ತಿನ್ನುತ್ತಷ್ಟು, ಒಂದೆರಡು ತುತ್ತು ತಿಂದರೆ ಅಷ್ಟೇ ಸಾಕು, 3 ತುತ್ತು ತಿಂದರೆ ಅಷ್ಟೇ ಸಾಕು. ಸ್ವಲ್ಪ ಹಳ್ಳಿ ಕಡೆ ಸಿಗುವಂತಹ ಬೆಣ್ಣೆನ ತಂದು ಕಾಯಿಸಿ ಪಾಪುಗಳಿಗೆ ತುಪ್ಪ ಮಾಡಿ ತಿನ್ನಿಸೋದ್ರಿಂದ ಒಳ್ಳೆ ಶಕ್ತಿ ಬರುತ್ತೆ ಮಕ್ಕಳಿಗೆ. ಸುಜಿತ್ಗೆ ಹಂಗೋ ಹಿಂಗೋ ಒಬ್ಬಳೇ ಎಲ್ಲ ಸಾಕಿ 3 ವರ್ಷಕ್ಕೆ ಬರ್ತಾಯಿದೆ ಅವನಿಗೆ. ದೇವ್ರ ದಯದಿಂದ ಎಲ್ಲರೂ ಆರೋಗ್ಯವಾಗಿ ಚೆನ್ನಾಗಿ ಇದ್ದಾನೆ, ದೇವ್ರ ಆಶೀರ್ವಾದ ಮೇಯ್ನು. ಸುಜಿತ್ ತುಂಬಾ ಆ್ಯಕ್ಟಿವ್. ನಮ್ಮ ಮನೇಲಿ ಸ್ವಲ್ಪ ನಾನು ಆ್ಯಕ್ಟಿವ್ ಜಾಸ್ತಿ, ನನ್ನ ಥರನೇ ಅವನು ಅಂತ ಹೇಳ್ತಾರೆ ಎಲ್ಲ, ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಅವನು, ಒಂದು ಚಿಕ್ಕ ಪಾಪು ಅಂತ. ಬನ್ನಿ ಇವಾಗ ಹೋಗೋಣ, ಕಸ ಗುಡಿಸ್ಬಿಟ್ಟು ವಾಕ್ ಹೋಗಬೇಕು. ನೋಡಿ ಸುಜಿತ್ ಏನು ಮಾಡ್ತಿದ್ದಾನೆ, ಕಾರ್ ಕ್ಲೀನ್ ಮಾಡ್ತಿದ್ದಾನೆ. ಡೈಲಿ ಅವನೇ ಕಾರ್ ಕ್ಲೀನ್ ಮಾಡೋದು, ಗಾಡಿ ಕ್ಲೀನ್ ಮಾಡೋದು, ಇದೆಲ್ಲ ನಾನು ಮಾಡ್ಬೇಕಾದ್ರೆ ನೋಡ್ಕೊಂಡಿರ್ತಾನೆ. ಹಂಗಾಗಿ ಕಾರ್ ಕ್ಲೀನ್ ಮಾಡ್ತಾ ಇದ್ದಾನೆ ನೋಡಿ. ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ ಅವನು, ತುಂಬ ತುಂಟ. ಏನಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನೆ ನನ್ನ ಕೆಲಸ ನಾನು ಮಾಡ್ಕೊಡ್ತಾ ಇರ್ತೀನಿ. ಆದರೂ ಒಂದೊಂದು ಸಲ ಕಣ್ಣು ಹಾಯಿಸ್ತಾ ಇರ್ತೀನಿ, ಯಾಕೆಂದರೆ ಏನೂ ಬಿಡೋಲ್ಲ. ರಂಗೋಲಿ, ಆಮೇಲೆ ಡಿಶ್ ವಾಷರ್ ಪೌಡರು, ಲಿಕ್ವಿಡ್ಡು ಇದೇನು ಬಿಡೋದಿಲ್ಲ. ಅದಕ್ಕೋಸ್ಕರ ಒಂದೊಂದು ಸಲ ಕಣ್ಣು ಆಡಿಸ್ತಾ ಇರ್ತೀನಿ. ರಂಗೋಲಿ ಎಲ್ಲ ಕಿವುಚಿ ನೀರಲ್ಲಿ ಚೆಲ್ಬಿಟ್ಟಿರ್ತಾನೆ. ಹಾಗಾಗಿ ಕಾಂಪೌಂಡ್ ಎಲ್ಲ ಕಸ ಎಲ್ಲ ಗುಡಿಸ್ಕೋತಾ ಇದ್ದೀನಿ. ತುಂಬ ಕಸ ಏನು ಅಂಡಿರೋದಿಲ್ಲ ಹೊರಗಡೆ. ಸುಜಿತ್ ಸ್ವಲ್ಪ ಆಟ ಆಡಿದರೆ ಎಲ್ಲ ಹಂಡಿರ್ತಾನೆ, ಕಸ ಎಲ್ಲ ಸ್ವಲ್ಪನೇ ಇರುತ್ತೆ. ಹಾಗಾಗಿ ಯಾವಾಗಲೂ ಕ್ಲೀನಾಗಿ ಇಟ್ಟಿರೋದ್ರಿಂದ, ಬೆಳಗ್ಗೆ ಸಂಜೆ ಕ್ಲೀನ್ ಮಾಡೋದ್ರಿಂದ ನೀಟಾಗೇ ಇರುತ್ತೆ. ಆದರೂ ದೀಪ ಹಚ್ಚೋಕ್ಕಿಂತ ಮುಂಚೆ, ಅಂದರೆ ಸಂಜೆ ದೀಪ ಹಚ್ಚಬೇಕಲ್ವ, ಅದಕ್ಕೆ ಮುಂಚೆ ಒಂದು ಸಲ ಸಂಜೆ ಕಸನ ಒಂದು ಸಲ ಗುಡಿಸಿ ಕ್ಲೀನ್ ಮಾಡಿ ನಂತರ ಕೈ ಕಾಲು ತೊಳ್ಕೊಂಡು ದೇವ್ರ ದೀಪನ ಹಚ್ಕೋತೀನಿ 6 ಗಂಟೆಗೆ. ಬನ್ನಿ ಇವಾಗ ಹೊರಗಡೆ ಎಲ್ಲ ಎಷ್ಟು ಟೈಲ್ಸ್ ಕಾದಿದೆ ಅಂತಂದರೆ ನಿಂತ್ಕೊಳ್ಳೋಕ್ಕೆ ಆಗ್ತಿಲ್ಲ, ಅಷ್ಟೊಂದು ಟೈಲ್ಸು ಬಿಸಿ ಆಗಿಬಿಟ್ಟಿದೆ.
ಚಪ್ಪಲ್ ಹಾಕ್ಕೊಂಡೇ ಗುಡಿಸ್ಬೇಕಿಲ್ಲೆಲ್ಲ, ತುಂಬ ಕಾಲು ಬಿಸಿ ಇರುತ್ತೆ. ಇವಾಗ ಕಸ ಗುಡಿಸಿದ್ದಾಯಿತು. ಸ್ವಲ್ಪ ಗಾರ್ಡನಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಎಲೆಗಳೆಲ್ಲ ತುಂಬ ಉದುರು ಬಿಟ್ಟಿತ್ತು, ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಗುಡಿಸಿ ಅಂತ ಹೇಳಿಬಿಟ್ಟು. ಸುಜಿತ್ತು ಬಾಲು ಥರ ಎಲ್ಲೋದ್ರೂ ಹಿಂದೆ ಬರ್ತಾನೆ ಇರ್ತಾನೆ. ಇವಾಗ ನೋಡಿ ರೋಹಿತ್ತು ಬಂದಾಗಿದೆ ಆಲಯ ಆಲ್ರೆಡಿ, ಅವನ ಕೈಕಾಲು ಮುಖ ತೊಳ್ಕೊಂಡು ಊಟ ಮಾಡ್ತಿದ್ದಾನೆ ಒಳಗಡೆ. ಇವನು ಅವನ ಶೂಸ್ನ ಹಾಕ್ಕೊಂಡು ರೋಡಲ್ಲೆಲ್ಲ ಎಷ್ಟು ಬಿಸಿಲಿದ್ರೂ ಓಡಾಡ್ತಾ ಇದ್ದಾನೆ. ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ, ಯಾವಾಗಲೂ ನಾವು ಅವನ ಕಡೆನೇ ನೋಡ್ತಾ ಇರಬೇಕು, ನೋಡಿ ಏನು ಮಾಡ್ತಾ ಇದ್ದಾನೆ ಅಂತ. ರೋಹಿತ್ ಶೂಸ್ ಎಲ್ಲ ಹಾಕ್ಕೊಂಡು ಓಡಾಡ್ತಾ ಇದ್ದಾನೆ. ಅವನೇನಾದರೂ ಇವನನ್ನ ನೋಡಿದ್ರೆ ಒಂದು ಅದೇ ಬಿತ್ತು ಅಂತ. ಯಾಕೆ ಅಂದರೆ ಇವನ್ನ ರೂಮಿಗೆ ಬಿಟ್ಕೊಳ್ಳೋದಿಲ್ಲ ರೋಹಿತ್. ಯಾಕೆ ಅಂದರೆ ಬುಕ್ಸ್ ಎಲ್ಲ ಹರಿದಾಕೋದು, ಗೀಚೋದು, ಆಮೇಲೆ ಒಂದೊಂದು ಪೆನ್ನು ಅವನೇನೇನು ಇಟ್ಕೊಂಡಿರ್ತಾನೆ ಓದೋಕ್ಕೆ ಉಪಯೋಗಿಸೋ ಅಂಥದ್ದೆಲ್ಲನೂ ಅಲ್ಲಿ ಇಲ್ಲಿ ಬಿಸಾಕ್ಬಿಡ್ತಾನೆ. ಅದಕ್ಕೋಸ್ಕರ ಅವನ್ನ ರೂಮಿಗೆ ಬಿಟ್ಕೊಳ್ಳಲ್ಲ ರೋಹಿತ್. ಇವಾಗ ನೋಡಿ ಹೊರಗೆ ಇದ್ದ, ಎದುರಿಸಿ ಸ್ವಲ್ಪ ಒಳಗೆ ಕರ್ಕೊಂಬಂದಿದ್ದೀನಿ. ಇವಾಗ ಸ್ವಲ್ಪ ಅವನಿಗೆ ಸಂಜೆ ಒಂದು ಟೈಮ್ ಹಾಲು ಕೊಡ್ತೀವಿ ಚಿಕ್ಕ ಗ್ಲಾಸಲ್ಲಿ, ಬೆಳಗ್ಗೆ ಒಂದು ಟೈಮ್ ಹಾಲು ಕೊಡ್ತೀವಿ ಎದ್ದಿದ ತಕ್ಷಣ. ಇವಾಗ ನೋಡಿ ಮತ್ತೆ ಕೈಕಾಲು ಮುಖ ತೊಳಸಿ ಅವನಿಗೆ ಹಾಲು ಕೊಡ್ತಾಯಿದ್ದೀವಿ. ಇವನಿಗೆ ಯಾವುದು ಮಿಲ್ಕ್ ಪೌಡ್ರ್ ಹಾಕ್ತೀವಿ ಅಂತ ಅಂದರೆ ಬೂಸ್ಟ್ ಕೊಡ್ತಾಯಿದ್ದೀನಿ. ಇವನು ಯಾಕೋ ಗೊತ್ತಿಲ್ಲ, ಇವನು ಹಾರ್ಲಿಕ್ಸ್ ಅಷ್ಟು ಇಷ್ಟಪಡಲಿಲ್ಲ, ಹಾರ್ಲಿಕ್ಸ್ ಏನೂ ಕೊಡಲಿಲ್ಲ ಇವನಿಗೆ. ಅವನು ಯಾಕೋ ಇಷ್ಟನೇ ಪಡಲಿಲ್ಲ, ಅದನ್ನು ಕುಡಿಯೋಕ್ಕೆ ಸ್ವಲ್ಪ ಹಠ ಮಾಡ್ತಿದ್ದ. ಮೊದಲಿಂದ ಎಲ್ಲ ಊಟನೂ ತಿಂತಾನೆ, ಆದರೆ ಸ್ವಲ್ಪ ಹಾಲು ಕುಡಿಯೋದಕ್ಕೆ ಹಠ ಮಾಡ್ತಾನೆ, ಅಲ್ಲಿ ಇಲ್ಲಿ ಬಚ್ಚಿಟ್ಕೊಂಡು ಕೂತ್ಕೊಳ್ಳೋದು ಹೀಗೆಲ್ಲ ಮಾಡ್ತಾನೆ. ಆದರೂ ಹಾಲು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಕೊಡಬೇಕು, ಯಾಕೆಂದರೆ ತುಂಬ ಕ್ಯಾಲ್ಸಿಯಂ ಅದರಲ್ಲಿ ಇರೋದ್ರಿಂದ ಚಿಕ್ಕ ವಯಸ್ಸಿಂದನೂ ಹಾಲು ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬೇಕು. ಹಾಗಾಗಿ ಹಠ ಮಾಡಿ ನಾನು ಅವನಿಗೆ ಕುಡಿಸ್ತೀನಿ. ರೋಹಿತ್ ಹಾಗಲ್ಲ, ಅವನು ಹಾಲಂದರೆ ತುಂಬ ಇಷ್ಟ. ಈಗಲೂ ಕೂಡ ಡೈಲಿ ಒಂದೊಂದು ಗ್ಲಾಸ್ ಹಾಲು ಕುಡಿತಾನೆ ಅವನು. ಸ್ನೇಹಿತರೆ, ಇದು ಇಲ್ಲಿಗೆ ಮುಗೀತು. ಮತ್ತು ಇದೇನು ತೋರಿಸ್ತಾ ಇದ್ದೀನಿ ಅಂದರೆ, ತಂಗಿ ಮನೆಗೆ ಹೋಗಿ ಬಂದಿದ್ದೊಂದು ವಿಡಿಯೋ ಹಾಗೆ ಇತ್ತು, ನಿಮಗೆ ತೋರಿಸೇ ಇರಲಿಲ್ಲ. ಹಾಗಾಗಿ ಆ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಲಾಸ್ಟ್ ವಿಡಿಯೋನಲ್ಲಿ ಹೋಗಿದ್ವರೆಗೂ ತೋರಿಸಿದ್ದೆ ಅಷ್ಟೇ, ಮುಂದೆ ನಾನು ಕಂಟಿನ್ಯೂ ಮಾಡಿರಲಿಲ್ಲ. ಅಲ್ಲಿ ಸೀಟ್ ಹಾಕಿದೆಯಲ್ಲ ಮೇಲೆ, ಮೋಲ್ಡ್ ಮೇಲೆ ಕಾಣಿಸ್ತಿದೆಯಲ್ಲ ಸ್ವಲ್ಪ, ಅದೇ ಅವ್ರ ಮನೆ. ನಮ್ಮ ತಂಗಿಯವರು ಬಂದು ಟೀ ಪಾಳ್ಯ, ತುರುವೇಕೆರೆ ಕಲ್ಲೂರು ಕ್ರಾಸ್ ಹತ್ರ ಇರುವಂಥ ಟೀ ಪಾಳ್ಯದಲ್ಲಿರೋದು. ನಮ್ಮ ಮೈದ್ನ ಬಂದು, ಅಂದರೆ ನನ್ನ ತಂಗಿ ಯಜಮಾನರು ಬಂದು ಗೌರ್ಮೆಂಟ್ ಜಾಬ್ ಅವ್ರದ್ದು, KEBನಲ್ಲಿ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾರೆ ದಂಡೀಶ್ವರ ತುರುವೇಕೆರೆನಲ್ಲಿ. ತುರುವೇಕೆರೆ ದಂಡೀಶ್ವರ ಕೇಳಿದಿರಲ್ವ, ನೋಡ್ರಿ ಇವರೇನೆ ಅವರು, ನಮ್ಮ ತಂಗಿ ಯಜಮಾನರು ಶಿವಕುಮಾರ್ ಅಂತ ಇವ್ರ ಹೆಸರು. ಇವರು ಫಸ್ಟು ಎಕ್ಟಿ ಕಡೂರು ಅಲ್ಲಿ ಅವ್ರದ್ದು ಫಸ್ಟು ಜಾಬ್ ಆಗಿದ್ದಿದ್ದು. ಇದು ನಮ್ಮ ತಂಗಿ ಮನೆ. ಹಂಗಾಗಿ ಇವರು ಈಗ ದಂಡೀಶ್ವರಕ್ಕೆ ಇವ್ರು ಟ್ರಾನ್ಸ್ಫರ್ ಆಗಿದ್ದರಿಂದ ಮನೆ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಇವರು ಎಕ್ಟಿಯಿಂದ ಊರಿಗೇನೆ ಶಿಫ್ಟಾಗಿ ಇಲ್ಲಿಂದನೇ ಡ್ಯೂಟಿಗೆ ಓಡಾಡ್ತಾರೆ. ಮಕ್ಕಳು ಕೂಡ ಕಡಬಕ್ಕೆ ಬರ್ತಾರೆ ಇಬ್ಬರು ಸ್ಕೂಲ್ಗೆ. ನೋಡಿ ನಮ್ಮದು ಊಟ ಎಲ್ಲ ಆಗಿತ್ತು, ನಮ್ಮ ಅಣ್ಣ ನಿದ್ದೆ ಹೊಡಿತಾ ಇದ್ದಾರೆ ಊಟ ಮಾಡಿ, ಸುಜಿತ್ ಆಟ ಆಡ್ತಿದ್ದಾನೆ. ಅಮ್ಮ ಕೂಡ ಬರ್ತೀನಿ ಅಂದರು, ಕೊನೆ ಟೈಮಲ್ಲಿ ಬರಲ್ಲ ಬೆಳಗ್ಗೆ ಬರ್ತೀನಿ ಅಂತ ಅಂದರು. ನಾವು ಸುಮ್ಮನೆ ವೆಯ್ಟ್ ಮಾಡಿ ಸುಮ್ಮನೆ ಬಂದಿದ್ದಾಯಿತು. ನೋಡಿ, ನಮ್ಮ ಕಾರ್ ಕೂಡ ಇಲ್ಲೇ ನಿಲ್ಲಿಸಿದ್ದೀವಿ. ಊಟ ಎಲ್ಲ ಚೆನ್ನಾಗಿ ಮಾಡಿದರು. ನೆಂಟರು ತುಂಬಾ ಇದ್ದರು, ತುಂಬ ಜಾಸ್ತಿ ಜನ ಬರ್ತಾನೆ ಇದ್ದರು. ಪಾಪ ನಮ್ಮ ತಂಗಿಗೂ ಟೈಮೇ ಇಲ್ಲ, ತೋರಿಸೋದಕ್ಕಾಗಲಿಲ್ಲ ಅವರನ್ನು. ನಮ್ಮ ತಂಗಿನ ತುಂಬ ಬ್ಯುಸಿ ಇದ್ಲು, ಊಟಕ್ಕೆ ಬಡಿಸೋದು ಇದು ಎಲ್ಲ ತುಂಬ ಬ್ಯುಸಿ ಇದ್ಲು. ಕೊನೆಗೆ ಅಮ್ಮ ಬರಲ್ಲ ಅಂದರು. ಫೈನಲಿ ನಮ್ಮ ಅಪ್ಪನ್ನ ಕರ್ಕೊಂಡು ಊರಿಗೆ ಬಿಟ್ಬಿಟ್ಟು, ಅಪ್ಪ ಕೂಡ ನಮ್ಮ ಜೊತೆನೇ ಬಂದಿದ್ದರು. ಊರಿಗೆ ಬಿಟ್ಬಿಟ್ಟು ನಮ್ಮ ತಂಗಿ ಸ್ವಲ್ಪ ಅಮ್ಮ ಬರಲಿಲ್ವಲ್ಲ, ಅಪ್ಪಂಗೆ ಸ್ವಲ್ಪ ಊಟ ಎಲ್ಲ ಕೊಟ್ಟಿದ್ಲು. ಊರಿಗೆ ಹೋಗಿ ಅಪ್ಪನ್ನ ಬಿಟ್ಬಿಟ್ಟು ಸ್ವಲ್ಪ ಸಾಂಬಾರೆಲ್ಲ ಕೊಟ್ಟಿದ್ದನ್ನು ಬಿಸಿ ಮಾಡಿಟ್ಟು, ಸ್ವಲ್ಪ ನಮ್ಮಪ್ಪ ಕಿಚನೆಲ್ಲ ಗಬ್ಬು ಮಾಡಿಟ್ಬಿಟ್ಟಿದ್ರು. ಅಂದರೆ ಎಲ್ಲ ಹಂಡ್ಬಿಟ್ಟಿರ್ತಾರೆ, ನಮ್ಮ ಅಮ್ಮ ಬಂದು ಸುಮ್ಮನೆ ರೇಗಾಡ್ತಿರ್ತಾರೆ ನಮ್ಮ ಅಪ್ಪನ ಮೇಲೆ. ಅದಕ್ಕೋಸ್ಕರ ನಾನು ಸಾರು ಬಿಸಿ ಮಾಡಿ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಸ್ಟೌವೆಲ್ಲ ಒರೆಸಿ ಸ್ವಲ್ಪ ಊಟ ಮಾಡಿದ್ದು. ಒಂದು ದಿವಸ ಮುಂಚೆನೇ ಹೋಗಿದ್ದರಲ್ವಾ, ಹಾಗಾಗಿ ಪಾತ್ರೆಗಳೆಲ್ಲ ಹಾಗೆ ತುಂಬಿಟ್ಟಿದ್ರು ನಮ್ಮಪ್ಪ. ಅದನ್ನೆಲ್ಲ ಕ್ಲೀನ್ ಮಾಡಿ ಕಿಚನ್ ಸ್ವಲ್ಪ ಕ್ಲೀನ್ ಮಾಡಿ ಮತ್ತೆ ಗುಬ್ಬಿಗೆ ಹೊರಟ್ವಿ. ನಮ್ಮ ಅಣ್ಣ ಬಂದು ಗುಬ್ಬಿನಲ್ಲೇ ಗಾಡಿ ನಿಲ್ಲಿಸಿ ಹೋಗಿದ್ರು. ಅಲ್ಲಿಗೆ ನಮ್ಮನ್ನು ನಿಲ್ಲಿಸಿ, ಸಾರಿ, ನಮ್ಮನ್ನು ಅಲ್ಲಿ ಊರಿಗೆ ಬಿಟ್ಟು, ನೋಡಿದ ಅಪ್ಪಾರ ಮನೆ ನೋಡಿದ್ದೀರಾ ಆಲ್ರೆಡಿ, ನೋಡಿಲ್ಲ ಅಂದರೆ ಹಿಂದಿನ ಬ್ಲಾಗ್ಗಳಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಗುಬ್ಬಿಗೆ ಬಿಟ್ಟು ನಮ್ಮನ್ನು ಅಣ್ಣ ತುಮಕೂರ್ಗೆ ಹೋದರು. ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ವೀಡಿಯೋಸ್ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ವೀಡಿಯೋ ಒಂದು ಲೈಕ್ ಮಾಡಿ. Thank you.